ಒಂದೇ ರಸ್ತೆಯನ್ನ ಎರಡೆರಡು ಬಾರಿ ಮಾಡಿ ಯಾವ ರೀತಿ ಲೂಟಿ ಮಾಡಬೇಕು ಅಂತ ನಮ್ಮ ಪಂಚಾಯತ್ ರಾಜ್ಯ ಅಧಿಕಾರಿಗಳಿಂದ ಕಲಿಬೇಕಾಗಿದೆ. ಏನು ಮುಖ್ಯ ರಸ್ತೆ ಇದೆ, ಮುಖ್ಯ ರಸ್ತೆಯಿಂದ ಮಳನಿ ಗ್ರಾಮದವರೆಗೆ ಎರಡು ಪಾಯಿಂಟ್ ಐದು ಕಿಲೋಮೀಟರ್ನ ರಸ್ತೆ ಇದೆ. ಇದನ್ನ ಒಂದು ಬಾರಿ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಎರಡು ಸುಮಾರು ಅಂದಾಜು ಎರಡು ಕೋಟಿ ರೂಪಾಯಿಯಷ್ಟು ವೆಚ್ಚವನ್ನ ಮಾಡಿದ್ದೀವಿ ಅಂತ ಹೇಳ್ತಾರೆ. ಮತ್ತೆ ಅದೇ ರಸ್ತೆಯನ್ನ ವಾಪಸ್ಸು ಅಂದ್ರೆ ವಯಸ್ ವರ್ಷ ಮಾಡೋದಕ್ಕೆ ಮತ್ತೆ ಒಂದು ಪಾಯಿಂಟ್ ಎರಡು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದೀವಿ ಅಂತ ತೋರಿಸ್ತಾರೆ. ಅಂದ್ರೆ ಲೂಟಿ ಯಾವ ರೀತಿ ಮಾಡಬೇಕು ಅಂತಂದ್ರೆ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಅಧಿಕಾರಿಗಳು ತೋರಿಸ್ತಾರೆ.
ಮತ್ತೆ ಅಫಜಲ್ಪುರ ಮುಖ್ಯ ರಸ್ತೆಯಿಂದ ಮಳನಿ ಒಂದು ರೋಡು, ಮಳನಿ ಗ್ರಾಮದಿಂದ ಅಫಜಲ್ಪುರ ಮುಖ್ಯ ರಸ್ತೆ ರಿಪೀಟ್ ಒಂದೇ ರಸ್ತೆ. ಇಲ್ಲಿ ಇರೋದು ನಿಮ್ಗೆ ಕಾಣ್ತಾ ಇರೋದು ಒಂದೇ ರಸ್ತೆ ಸರ್. ಆದ್ರೆ ಇವರು ಅನುದಾನ ಬಿಡುಗಡೆ ಮಾಡ್ಕೊಂಡಿರೋದು ಎರಡು ರಸ್ತೆ ಮಾಡಿ ಅಂತ ಹೇಳಿ ಇದನ್ನ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾವುದೇ ಒಂದು ಅಧಿಕಾರಿಗಳು ಬಿಡ್ರಿ, ಒಂದು ಸಣ್ಣ ಹುಡುಗನಿಗೆ ಕೇಳಿದ್ರೆ ಇದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸರ್ಕಾರದ ಒಂದು ಮೊದಲನೇ ಅನುದಾನ ಎರಡು ಕೋಟಿ ರೂಪಾಯಿ, ಎರಡನೇ ಬಾರಿ ಒಂದು ಪಾಯಿಂಟ್ ಎರಡು ಐದು ಅಂದ್ರೆ ಒಂದು ಸವಾ ಕೋಟಿ ರೂಪಾಯಿ ಇವರು ಬಿಡುಗಡೆ ಮಾಡ್ಕೊಂಡು ಸರ್ಕಾರದ ಅನುದಾನ ದುರ್ಬಳಕೆ ಮಾಡ್ಕೊಂಡು ಇವತ್ತಿನ ದಿನ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನ ಮಾಡಿರ್ತಾರೆ ಅಂತ ಹೇಳ್ತಾ ಮತ್ತೆ ಅವರು ಇವ್ರಿಗೆ ಲೆಟರ್ ಬರೆಯೋದು, ಇವ್ರು ಇವ್ರಿಗೆ ಬರೆಯೋದು, ಎಲ್ಲರೂ ಕೂಡ್ಕೊಂಡು ಇವತ್ತಿನ ದಿನ ವ್ಯವಹಾರದಲ್ಲಿ ಭಾಗಿಯಾಗಿರ್ತಾರೆ. ಯಾವ ಒಂದು ಗುತ್ತಿಗೆದಾರರ ಹೆಸರಿನಲ್ಲಿ ದುಡ್ಡು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಆ ಗುತ್ತಿಗೆದಾರರ ಪರವಾನಗಿ ಕೂಡ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಈ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು. ನಕಲಿ ದಾಖಲೆಗಳ ನಿರ್ಮಾಣ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡ್ತಾ ಇದ್ದಾರೆ.
ಈ ರೀತಿ ಆದ್ರೆ ಕಲಬುರಗಿ ಜಿಲ್ಲೆ ಮತ್ತು ಕಲ್ಯಾಣ ಕರ್ನಾಟಕ ಭಾಗ ಅಭಿವೃದ್ಧಿ ಆಗೋದು ಹೇಗೆ? ಕೇವಲ ಲೂಟಿ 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 ಅಂತ ಅಂದ್ರೆ ನಿಮ್ಮ ಮನೆ ಮಾತ್ರ ತುಂಬಿಕೊಳ್ತಾ ಇದ್ದೀರಿ, ನೀವು ಮಾತ್ರ ಪರಮಭ್ರಷ್ಟರಾಗ್ತಾ ಇದ್ದೀರಿ. ಸಾರ್ವಜನಿಕರ ಗತಿ ಏನು, ಅಭಿವೃದ್ಧಿ ಗತಿ ಏನು? ಒಂದೇ ರಸ್ತೆಯನ್ನ ಎರಡೆರಡು ಬಾರಿ ಮಾಡಿ ಯಾವ ರೀತಿ ಲೂಟಿ ಮಾಡಬೇಕು ಅಂತ ನಮ್ಮ ಪಂಚಾಯತ್ ರಾಜ್ಯ ಅಧಿಕಾರಿಗಳಿಂದ ಕಲಿಬೇಕಾಗಿದೆ. ಅಫಜಲ್ಪುರ್ ಏನು ಮುಖ್ಯ ರಸ್ತೆ ಇದೆ, ಮುಖ್ಯ ರಸ್ತೆಯಿಂದ ಮಳನಿ ಗ್ರಾಮದವರೆಗೆ ಎರಡು ಪಾಯಿಂಟ್ ಐದು ಕಿಲೋಮೀಟರ್ನ ರಸ್ತೆ ಇದೆ. ಇದನ್ನ ಒಂದು ಬಾರಿ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಎರಡು ಸುಮಾರು ಅಂದಾಜು ಎರಡು ಕೋಟಿ ರೂಪಾಯಿಯಷ್ಟು ವೆಚ್ಚವನ್ನ ಮಾಡಿದ್ದೀವಿ ಅಂತ ಹೇಳ್ತಾರೆ. ಮತ್ತೆ ಅದೇ ರಸ್ತೆಯನ್ನ ವಾಪಸ್ಸು ಅಂದ್ರೆ ವಯಸ್ ವರ್ಷ ಮಾಡೋದಕ್ಕೆ ಮತ್ತೆ ಒಂದು ಪಾಯಿಂಟ್ ಎರಡು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದೀವಿ ಅಂತ ತೋರಿಸ್ತಾರೆ. ಅಂದ್ರೆ ಲೂಟಿ ಯಾವ ರೀತಿ ಮಾಡಬೇಕು ಅಂತಂದ್ರೆ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಅಧಿಕಾರಿಗಳು ತೋರಿಸ್ತಾರೆ. ಈಗಾಗಲೇ ಜೈ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಬಸವರಾಜ್ ಕೊರಳ್ಳಿ ಅವರು ಈ ಒಂದು ರಸ್ತೆ ನಿರ್ಮಾಣದ ಕುರಿತು ಈಗಾಗಲೇ ಧ್ವನಿಯನ್ನ ಎತ್ತಿದ್ದಾರೆ. ಇಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರವನ್ನ ಸಾರ್ವಜನಿಕರಿಗೆ ಜೊತೆಗೆ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ಕೂಡ ತರೋ ಪ್ರಯತ್ನವನ್ನು ಮಾಡಿದ್ದಾರೆ. ಯಾವ ರೀತಿ ಲೂಟಿ ಮಾಡಿದ್ದಾರೆ ಅಂತ ಕೇಳೋಣ.
ನಮಸ್ಕಾರ ಸರ್.
ಎರಡು ಪಾಯಿಂಟ್ ಐದು ಕಿಲೋಮೀಟರ್ನ ರಸ್ತೆ ಸರ್ ಇದು. ಇಲ್ಲಿ ದಾಖಲೆಗಳ ಪ್ರಕಾರ ನೋಡಿದ್ರೆ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಇದೆ, ನಿರ್ಮಾಣ ಆಗಿದ್ದು ಒಂದು ಪಾಯಿಂಟ್ ಐದು ಕಿಲೋಮೀಟರ್. ಆದ್ರೆ ಎರಡು ಬಾರಿ ಬಜೆಟ್ ಅನ್ನ ಎತ್ತಿದ್ದಾರೆ ಅಂತ ಇತಿಹಾಸ ತೋರಿಸ್ತಾ ಇದೆ. ಏನ್ ಹೇಳ್ತೀರಿ
ಸರ್? ಇದು ಮುಖ್ಯವಾಗಿ ಹೇಳಬೇಕಾದ್ರೆ ಅಫಜಲ್ಪುರ ಮುಖ್ಯ ರಸ್ತೆಯಿಂದ ಮಳಣಿ ಗ್ರಾಮ, ಅವರ ದಾಖಲೆ ಪ್ರಕಾರ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಇದೆ ಸರ್ ಡಿಸ್ಟೆನ್ಸ್. ಈಗಾಗಲೇ ಮೊದಲೇ ಬೇರೆ ಇಲಾಖೆಯಿಂದ ಒಂದು ಕಿಲೋಮೀಟರ್ ರಸ್ತೆ ನಿರ್ಮಾಣ ಆಗಿತ್ತು. ತದನಂತರ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾರೆ, ಅಫಜಲ್ಪುರ ಮುಖ್ಯ ರಸ್ತೆಯಿಂದ ಮಳಣಿ ಗ್ರಾಮದವರೆಗೆ ಅಂತ ಹೇಳಿ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಅಂತ ಹೇಳಿ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಇಟ್ಕೊಂಡು ಅದೇ ಆಕ್ಷನ್ ಪ್ಲಾನ್ ಅಲ್ಲಿ ಅದೇ ವರ್ಷ ಲೆಕ್ಕ ಶೀರ್ಷಿಕೆ ಫಿಫ್ಟಿ ಫಿಫ್ಟಿ ಫೋರ್ ಅಲ್ಲಿ ಸೇಮ್ ವರ್ಷ ಅದೇ ತಿಂಗ್ ಅದೇ ಸೇಮ್ ಆಕ್ಷನ್ ಪ್ಲಾನ್ ಅಲ್ಲಿ ಮತ್ತೆ ಅಫಜಲ್ಪುರ ಮುಖ್ಯ ರಸ್ತೆಯಿಂದ ಮಳಣಿ ಒಂದು ರೋಡು, ಮಳಣಿ ಗ್ರಾಮದಿಂದ ಅಫಜಲ್ಪುರ ಮುಖ್ಯ ರಸ್ತೆ ರಿಪೀಟ್ ಒಂದೇ ರಸ್ತೆ. ಇಲ್ಲಿ ಇರೋದು ನಿಮ್ಗೆ ಕಾಣ್ತಾ ಇರೋದು ಒಂದೇ ರಸ್ತೆ ಸರ್. ಆದ್ರೆ ಇವರು ಅನುದಾನ ಬಿಡುಗಡೆ ಮಾಡ್ಕೊಂಡಿರೋದು ಎರಡು ರಸ್ತೆ ಮಾಡಿ ಅಂತ ಹೇಳಿ ಇದನ್ನ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾವುದೇ ಒಂದು ಅಧಿಕಾರಿಗಳು ಬಿಡ್ರಿ, ಒಂದು ಸಣ್ಣ ಹುಡುಗನಿಗೆ ಕೇಳಿದ್ರೆ ಇದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಎರಡು ಊರ್ ನಡುವೆ ಇರತಕ್ಕಂತ ಒಂದು ಅಂತರ ಎರಡು ಪಾಯಿಂಟ್ ಐದು ಕಿಲೋಮೀಟರ್. ಬೇರೆ ಇಲಾಖೆಯಿಂದ ಮಾಡಿದಂತ ಒಂದು ಕಿಲೋಮೀಟರ್ ರಸ್ತೆ ತೆಗೆದ್ರೆ ಕೇವಲ ಇವರು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಇವರು ಸರ್ಕಾರದ ಒಂದು ಮೊದಲನೇ ಅನುದಾನ ಎರಡು ಕೋಟಿ ರೂಪಾಯಿ, ಎರಡನೇ ಬಾರಿ ಒಂದು ಪಾಯಿಂಟ್ ಎರಡು ಐದು ಅಂದ್ರೆ ಒಂದು ಸವಾ ಕೋಟಿ ರೂಪಾಯಿ ಇವರು ಬಿಡುಗಡೆ ಮಾಡಿಕೊಂಡು ಸರ್ಕಾರದ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡು ಇವತ್ತಿನ ದಿನ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನ ಮಾಡಿರ್ತಾರೆ. ಮುಖ್ಯವಾಗಿ ಒಂದೇ ಇಲಾಖೆಯಿಂದ ಒಂದೇ ಲೆಕ್ಕ ಶೀರ್ಷಿಕೆಯಲ್ಲಿ ಒಂದೇ ರಸ್ತೆಗೆ ಎರಡು ಬಾರಿ ದುಡ್ಡನ್ನ ಬಿಡುಗಡೆ ಮಾಡ್ಕೊಂಡಿರೋದು ಒಂದು ಆಶ್ಚರ್ಯ. ಯಾಕಂದ್ರೆ ಇವತ್ತಿನ ದಿನ ಸಾಕಷ್ಟು ಒಂದು ವೈಜ್ಞಾನಿಕವಾಗಿ ಮತ್ತು ಎಲ್ಲ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ತಮ್ಮ ಗಮನಕ್ಕಿದ್ರೂ ಕೂಡ ಒಂದು ಯಾವ ರೀತಿ ಈ ಅನುದಾನವನ್ನು ದುರ್ಬಳಕೆ ಮಾಡಿಕೊಳ್ಳಲು ಸಹಾಯ ಮಾಡಿದ್ದಾರೆ ಗೊತ್ತಾಗ್ತಾ ಇಲ್ಲ.
ಈಗ ಈ ವಿಷಯದ ಕುರಿತು ಏನು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಏನಿದೆ ಇದ್ರ ಬಗ್ಗೆ ಅವ್ರಿಗೆ ಏನಾದ್ರು ಪ್ರಶ್ನೆ ಮಾಡಿದೀರಾ
ಸರ್? ಸುಮಾರು ಒಂದೂವರೆ ವರ್ಷದಿಂದ ಸಂಬಂಧಪಟ್ಟ ಇಲಾಖೆಯ ಒಂದು ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಹಿಡ್ಕೊಂಡು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಅಧೀಕ್ಷಕ ಅಭಿಯಂತರರಿಗೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಈ ಇಲಾಖೆಯ ಮುಖ್ಯ ಅಭಿಯಂತರಾದಂತ ಬೆಂಗಳೂರಿಗೆ ಕೂಡ ಹೋಗಿ ಈ ಸಂಬಂಧಪಟ್ಟ ರಸ್ತೆ ದೂರು ಕೊಟ್ಟಿದ್ದೆ.
ಏನ್ ಹೇಳ್ತಾರೆ ಸರ್ ಅವರು?
ಏನಿಲ್ಲ ಸರ್, ವಿಚಾರಣೆ ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಮತ್ತೆ ಅವರು ಇವ್ರಿಗೆ ಲೆಟರ್ ಬರೆಯೋದು, ಇವ್ರು ಇವ್ರಿಗೆ ಬರೆಯೋದು, ಎಲ್ಲರೂ ಕೂಡ್ಕೊಂಡು ಇವತ್ತಿನ ದಿನ ವ್ಯವಹಾರದಲ್ಲಿ ಭಾಗಿಯಾಗಿರ್ತಾರೆ. ಇವತ್ತಿನ ದಿನ ನಾನು ಇನ್ನೊಮ್ಮೆ ತಮ್ಮಲ್ಲಿ ಒಂದು ಮನವಿ ಮಾಡ್ಕೋತೀನಿ. ಈ ಒಂದು ಏನು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ, ಒಂದು ರಸ್ತೆ ಆಲ್ರೆಡಿ ಆಗಿದೆ, ಮತ್ತೆ ಆ ಅನುದಾನ ದುರ್ಬಳಕೆ ಮಾಡ್ತಕ್ಕಂಥ ಅನುದಾನವನ್ನ ಈ ಭ್ರಷ್ಟ ಅಧಿಕಾರಿಗಳಿಂದ ಮರು ವಸೂಲಿ ಮಾಡಬೇಕು. ಮತ್ತು ಯಾವ ಒಂದು ಗುತ್ತಿಗೆದಾರರ ಹೆಸರಿನಲ್ಲಿ ದುಡ್ಡು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಆ ಗುತ್ತಿಗೆದಾರರ ಪರವಾನಗಿ ಕೂಡ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಈ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು. ಮತ್ತು ಮುಖ್ಯವಾಗಿ ನಮ್ಮ ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತರ್ತೀನಿ, ಈ ರೀತಿ ತಮ್ಮ ಇಲಾಖೆಯಲ್ಲಿ ಮುಂದೆ ಆಗ್ಬಾರ್ದು. ಯಾಕಂದ್ರೆ ಇವ್ರೇನು ಸಾರ್ವಜನಿಕರ ಹೆಸರಿನಲ್ಲಿ ಒಂದು ಸರ್ಕಾರದ ಒಂದು ಸವಲತ್ತು ನೀಡತಕ್ಕಂತ ಕೆಲಸದ ಹೆಸರಿನಲ್ಲಿ ನಕಲಿ ದಾಖಲೆಗಳ ನಿರ್ಮಾಣ ಮಾಡಿ ಒಂದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡ್ತಾ ಇದ್ದಾರೆ.
ನಮ್ಮ ಸಚಿವರಿಗೆ ಒಂದು ಕಳಂಕ ಇದು.
ಹ್ಮ್.
ಯಾಕಂದ್ರೆ ಅವರ ಇಲಾಖೆಯಲ್ಲಿ ಇದು ನಡೀತಾ ಇದೆ.
ಹ್ಮ್.
ನಾವು ಅವರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ಈ ರೀತಿ ಮುಂದೆ ಆಗ್ಬಾರ್ದು.
ಹ್ಮ್.
ಮತ್ತೆ ಈ ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಕಾನೂನಿನ ಸೂಕ್ತವಾದ ಕ್ರಮ ಕೈಗೊಂಡು ತಮ್ಮ ಜಿಲ್ಲೆಯಲ್ಲಿ ಈ ರೀತಿ ಮಾಡಲು ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ತಾವು ತೋರಿಸ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ.
ಹ್ಮ್. ಕಲಬುರಗಿ ಜಿಲ್ಲೆಯಲ್ಲಿ ಈ ಪರಮಭ್ರಷ್ಟ ಅಧಿಕಾರಿಗಳು ಯಾವ ರೀತಿಯಾಗಿ ಬೆಳೀತಾ ಇದ್ದಾರೆ ಅಂತಂದ್ರೆ ಯಾರ ಹೆದರಿಕೆನೂ ಕೂಡ ಇಲ್ಲ ಅವರಿಗೆ. ಯಾವ ರೀತಿ ಲೂಟಿ ಮಾಡಬೇಕು ಅನ್ನೋದನ್ನ ಒಂದೇ ರಸ್ತೆಯನ್ನ ಎರಡೆರಡು ಬಾರಿ ಮಾಡಿಕಿಸಿ ಆ ಸರ್ಕಾರದಿಂದ ಅನುದಾನವನ್ನ ತೆಗೆದುಕೊಳ್ಳುವ ಧೈರ್ಯವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಇದರ ಅರ್ಥ ಏನಪ್ಪಾ ಅಂತ ಕೇಳಿದ್ರೆ, ಇವರಿಗೆ ಕೆಳ ಹಂತದಿಂದ ಮೇಲ್ ಹಂತದವರೆಗೂ ಇವರ ತಲೆ ಮೇಲೆ ಶ್ರೀರಕ್ಷೆ ಇದೆ ಅಂತ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಅಲ್ಲ ಸ್ವಾಮಿ, ಇರೋದೇ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಇದು. ಇದನ್ನ ಹೋಗುವಾಗ ಒಂದು ಬಾರಿ ಮಾಡ್ತೀರಿ, ಬರುವಾಗ ಒಂದು ಬಾರಿ ಮಾಡ್ತೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿ ಎಷ್ಟೊಂದು ಕನಿಷ್ಠ ಮಟ್ಟಕ್ಕೆ ಹೋಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮೇಲಾಗಿ ನನಗನ್ನಿಸ್ತಾ ಇದೆ, ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈ ಒಂದು ವಿಷಯದ ಬಗ್ಗೆ ಗಮನ ಗಮನ ಇದೇನೋ ಇಲ್ವೋ ಅಂತನೂ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾಗಿ ಇಡೀ ಜಿಲ್ಲೆಯಲ್ಲಿ ಏನು ಪಂಚಾಯತ್ ರಾಜ್ಯ ಆ, ಅಧಿಕಾರಿಗಳು ಮಾತ್ರ ಅಲ್ಲ, ಬೇರೆ ಬೇರೆ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಈ ರೀತಿಯಾಗಿ ಸರ್ಕಾರವನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಅಲ್ಲಿ ಗ್ರಾಮದಲ್ಲಿ ಮಾತಾಡಿಸ್ತೀನಿ ನಾನು, ರಸ್ತೆ ಇದೆ ಅಂತ ಹೇಳಿದ್ರೆ ಕಲ್ಲಿಟ್ಟು ಪೂಜಾ ಮಾಡಿದಾರಂತೆ. ಇಲ್ಲಿ ತನಕ ರಸ್ತೆ ನಿರ್ಮಾಣ ಅಲ್ಲ. ಅಲ್ಲಿ ಯಾವ ರೀತಿ ಇದೆ ವಾತಾವರಣ ಅಂತಂದ್ರೆ ನಾರ್ಮಲ್ ಆಗಿ ಹೊಲ ಗದ್ದೆ ಯಾವ ರೀತಿ ಇದೆ ಅದೇ ರೀತಿ ಇದೆ. ಈ ರೀತಿ ಆದ್ರೆ ಕಲಬುರಗಿ ಜಿಲ್ಲೆ ಆ, ಮತ್ತು ಕಲ್ಯಾಣ ಕರ್ನಾಟಕ ಭಾಗ ಅಭಿವೃದ್ಧಿ ಆಗೋದು ಹೇಗೆ? ಕೇವಲ ಲೂಟಿ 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 ಅಂತ ಅಂದ್ರೆ ನಿಮ್ಮ ಮನೆ ಮಾತ್ರ ತುಂಬಿಕೊಳ್ತಾ ಇದ್ದೀರಿ, ನೀವು ಮಾತ್ರ ಪರಮಭ್ರಷ್ಟರಾಗ್ತಾ ಇದ್ದೀರಿ. ಸಾರ್ವಜನಿಕರ ಗತಿ ಏನು, ಅಭಿವೃದ್ಧಿ ಗತಿ ಏನು? ಹಾಗಾಗಿ ಇಲ್ಲಿ ಏನು ಈ ಅಫ್ಜಲ್ಪುರ್ ಮುಖ್ಯ ರಸ್ತೆಯಿಂದ ಮಳನಿ ಗ್ರಾಮದೊಳಗೆ ಏನು ರಸ್ತೆಯನ್ನ ನಿರ್ಮಾಣ ಮಾಡಿದೀವಿ ಅಂತ ಇವರು ತೋರಿಸ್ತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಆ, ಭ್ರಷ್ಟತೆಯ ವಾಸನೆಯನ್ನ ಬರ್ತಾ ಇದೆ. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಇವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಳ್ಳುವ ಧೈರ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾನೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.